ಕರ್ನಾಟಕಕ್ಕೆ ಇವತ್ತು ಕರಾಳ ದಿನ ಅಂತಾನೆ ಹೇಳ್ಬೋದು. ಮೈಸೂರಿನಲ್ಲಿ ನೈಟ್ರೋಜನ್ ಗ್ಯಾಸ್ ಸ್ಫೋಟಗೊಂಡಿದೆ. ಇಬ್ಬರು ಸಾವು, ನಾಲ್ವರ ಸ್ಥಿತಿ ಚಿಂತಾಜನಕವಾಗಿದೆ. ಸೊ ಮೈಸೂರಿನ ಅರಮನೆ ಮುಂಭಾಗವೇ ಘನಘೋರ ಘಟನೆ ನಡೆದಿದೆ. ಕರ್ನಾಟಕಕ್ಕೆ ನಿಜವಾಗ್ಲೂ ಇವತ್ತು ಕರಾಳ ದಿನ. ಬೆಳಗ್ಗೆ ನೋಡಿದ್ವಿ ನಾವು ಬಸ್ ಹೇಗೆ ದಗದಗ ಅಂತ ದಗ್ಸಿದೆ. ಈಗ ನೋಡಿದ್ರೆ ಮೈಸೂರಿನಲ್ಲಿ ನೈಟ್ರೋಜನ್ ಗ್ಯಾಸ್ ಸ್ಫೋಟಗೊಂಡು ಇಬ್ಬರು ಸ್ಥಳದಲ್ಲೇ ಸಾವನ್ನಪ್ಪಿದ್ದಾರೆ. ನಾಲ್ವರ ಸ್ಥಿತಿ ಚಿಂತಾಜನಕವಾಗಿದೆ. ಸೊ ಮೈಸೂರಿನ ಅರಮನೆ ಮುಂಭಾಗವೇ ಈ ಘೋರ ಘಟನೆ ನಡೆದಿದೆ. ಸೊ ಕರ್ನಾಟಕಕ್ಕೆ ನಿಜವಾಗ್ಲೂ ಇವತ್ತು ಕರಾಳ ದಿನ. Mysuru ಸೊ ಏನ್ ಟೂರಿಸ್ಟ್ ಪ್ಲೇಸ್ ಅಂತ ನಾವು ಕನ್ಸಿಡರ್ ಮಾಡ್ತೀವಿ, ಅದರಲ್ಲೂ ಕ್ರಿಸ್ಮಸ್ ಹಬ್ಬ ಆಗಿರೋದ್ರಿಂದ, ಕ್ರಿಸ್ಮಸ್ ರಜೆ ಸ್ಟಾರ್ಟ್ ಆಗಿರೋದ್ರಿಂದ, ನ್ಯೂ ಇಯರ್ ಹತ್ರ ಬರ್ತಾ ಇರೋದ್ರಿಂದ ಸಾಮಾನ್ಯವಾಗಿ ಜನರು ಮೈಸೂರಿಗೆ ಹೋಗೋದು, ಅರಮನೆಯ ನೋಟವನ್ನ ಸವಿಯೋದು ಅವೆಲ್ಲ ಇದ್ದೇ ಇರುತ್ತೆ. ಸೊ ಇಂಥ ಸಮಯದಲ್ಲಿ ಈ ಘಟನೆ ಸಂಭವಿಸಿರೋದು ನಿಜವಾಗ್ಲೂ ಬಹಳಷ್ಟು ಬೇಜಾರನ್ನ ತಂದುಕೊಡುವಂತಹ ವಿಷಯನೇ ಹೌದು. ಸೊ ಎರಡು ಮಕ್ಕಳ ಸ್ಥಿತಿ ಚಿಂತಾಜನಕವಾಗಿದೆ. ಅದು ಮೈಸೂರಿನ ಅರಮನೆ ಮುಂಭಾಗದಲ್ಲಿ ಆಗಿರುವಂತಹ ಘಟನೆ ಇದು. ಇವತ್ ಏನಿದ್ದಾರೆ ಆ ಮಕ್ಕಳು ಫ್ಯೂಚರ್ ಆಫ್ ನಮ್ಮ Karnataka, future of India. So ಇಂಥ ಮಕ್ಕಳಿಗೆ ಈ ರೀತಿ ಆಗಿರೋದು, ಬಲೂನ್ ಅಂದ ತಕ್ಷಣ ಆಕರ್ಷಣೆ ಜಾಸ್ತಿ ತಗೊಳ್ಬೇಕು ಅಂತ ಹೋಗಿರಬಹುದು. ಸೊ ಏನಾಗಿದೆ? ಸೊ ಸುರೇಶ್ ಅವರೇ, ಈ ಬಗ್ಗೆ ಹೆಚ್ಚಿನ ಮಾಹಿತಿ ನೀಡೋದಾದ್ರೆ ನಾ ಆಗ್ಲೇ ಕೇಳ್ತಿದ್ದೆ. ಸೊ ಯಾರಾದ್ರೂ ವಿಟ್ನೆಸ್ ಮಾಡಿರೋರು ಸಿಕ್ಕಿದಾರಾ? ಸೊ ಅವ್ರು ಯಾವ ರೀತಿಯಾದಂಥ ಮಾಹಿತಿಯನ್ನ ನೀಡಿದ್ದಾರೆ?
ವಾದಂತಹ ಸಂಗತಿ. ಯಾಕಂದ್ರೆ ಬಲೂನನ್ನ ಮಾರಾಟ ಮಾಡಲು ಹೋಗಿ ಆ ಇಬ್ಬರು ಸಾವನ್ನಪ್ಪಿದ್ದಾರೆ. ಅಂದ್ರೆ ಬಲೂನನ್ನ ತೆಗೆದುಕೊಳ್ಳುವಂತ ವ್ಯಕ್ತಿಗಳು ಕೂಡ ಅಲ್ಲಿ ಸುತ್ತಮುತ್ತ ವ್ಯಾಪಾರವನ್ನ ಮಾಡೋಕೆ ಮುಂದಾಗಿದ್ರು. ಆ ಸಂದರ್ಭದಲ್ಲಿ ಅವ್ರಿಗೂ ಕೂಡ ಸಣ್ಣ ಪುಟ್ಟ ಗಾಯಗಳಾಗಿದೆ. ಹೀಲಿಯಂ ಸ್ಫೋಟಗೊಂಡಂತಹ ಪರಿಣಾಮ ಈ ರೀತಿಯಾದ ಘಟನೆ ಕೂಡ ಸಂಭವಿಸಿದೆ ಅಂತೇಳಿ ಆ ಸ್ಥಳೀಯರು ಮಾಹಿತಿಯನ್ನ ಹೊರಹಾಕಿದ್ದಾರೆ. ಸ್ಫೋಟದ ತೀವ್ರತೆಗೆ ಸುಮಾರು ಇಬ್ಬರ ದೇಹ ಕೂಡ ಛಿದ್ರ ಛಿದ್ರ ಆಗಿರ್ತಕ್ಕಂಥದ್ದು. ಆ ಒಂದು ಆ ಏನು ಫೋಟೋಗಳು ಕೂಡ ಲಭ್ಯ ಆಗಿದೆ. ಹೀಲಿಯಂ ಬಲೂನ್ನ ಸ್ಫೋಟದಿಂದ ಆದಂತಹ ಪರಿಣಾಮ ಇದೀಗ Mysuru ನಾಗರಿಕ ಜನತೆ ಇದೀಗ ಬೆಚ್ಚಿ ಬಿದ್ದಿದ್ದಾರೆ. ಬಹಳ ಮುಖ್ಯವಾಗಿ ಜಯಮಾರ್ತಾಂಡ ದ್ವಾರದ ಬಳಿ ಹೀಲಿಯಂ ಬಲೂನ್ ಅನ್ನ ಇಟ್ಕೊಂಡು ಮಾರಾಟ ಮಾಡ್ತಾ ಇದ್ದಂತಹ ಮಹಿಳೆಯರು ಈ ಒಂದು ಸ್ಫೋಟದ ತೀವ್ರತೆಗೆ ಸಾವನ್ನಪ್ಪಿದ್ದಾರೆ ಒಂದು ಮಾಹಿತಿ ಲಭ್ಯ ಆಗ್ತಾ ಇದೆ. ಹಾಗಾದ್ರೆ ಎಲ್ಲಿಂದ ಬಂದವರು, ಇವರು ಯಾರು ಅಂತ ಹೇಳಿ ಇನ್ನು ಕೂಡ ಮಾಹಿತಿ ಲಭ್ಯ ಆಗ್ತಾ ಇಲ್ಲ. ಹೀಗಾಗಿ ಗಾಯಾಳುಗಳ ಮಾಹಿತಿಯನ್ನ ಕೂಡ ಕಲೆ ಹಾಕುವ ನಿಟ್ಟಿನಲ್ಲಿ ಪೊಲೀಸರು ಮುಂದಾಗಿದ್ದಾರೆ. ಆದರ್ಶ.
ಓಕೆ, ಬಹಳ ಘನಘೋರವಾದಂತಹ ಘಟನೆ ಇವತ್ತು ಮೈಸೂರಿನಲ್ಲಿ ನಿಜವಾಗ್ಲೂ ನಡೆದಿರುವಂಥದ್ದು. ಸೊ ಪೊಲೀಸ್ ಅಧಿಕಾರಿಗಳು ಯಾರು ಬಂದಿದ್ದಾರೆ ಸದ್ಯಕ್ಕೆ? ಏನಿದೆ ಆ ಕುರಿತ ಅಪ್ಡೇಟ್?
ಅಧ್ಯಕ್ಷನೇ, Mysuru ನಗರ ಪೊಲೀಸ್ ಆಯುಕ್ತರಾಗಿದಂತಹ ಸೀಮಾ ಲಾಟ್ಕರ್ ಅವರು ಆಗಿರ್ಬೋದು, ಡಿ ಸಿ ಪಿ ಆಗಿರ್ತಕ್ಕಂತ ಇನ್ನಿತರ ಅಧಿಕಾರಿಗಳು ಕೂಡ ಸ್ಥಳಕ್ಕೆ ಆಗಮಿಸಿ ಪರಿಶೀಲನೆಯನ್ನ ಮಾಡ್ತಿದ್ದಾರೆ. ನಿಜಕ್ಕೂ ಕೂಡ ಇದೀಗ ಏಕಾಏಕಿ ಆದಂತಹ ಶಾಕಿಂಗ್ ವಿಚಾರಕ್ಕೆ ಇದೀಗ Mysuru ನಗರದ ಪೊಲೀಸರು ಅಲರ್ಟ್ ಆಗಿದ್ದಾರೆ. ಹೀಗಾಗಿ Mysuru ನಗರದ ಪೊಲೀಸರು ಬರೋಕ್ಕಿಂತ ಮುಂಚೆನೆ ಆದಂತಹ ಘಟನೆ ಹಿನ್ನೆಲೆಯಲ್ಲಿ ಯಾಕೆ ಈ ರೀತಿಯಾದಂತಹ ಅವಘಡ ಸಂಭವಿಸಿತ್ತು,